ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಆದಿ ಜೊತೆ ಭಾಗ್ಯ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. Because Adi propose ಮಾಡಿದ್ದೆ ತಡ ಇಲ್ಲಿ ಭಾಗ್ಯ ಕುಸ್ತು ಹೋಗಿದ್ದಾರೆ. ಇಲ್ಲಿ ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಆದಿನ ಮದುವೆ ಆಗಬೇಕಾ ಅನ್ನೋ ಒಂದು ಯೋಚನೆಯಲ್ಲಿದ್ದರೆ ಕುಸುಮವರು ಅದಕ್ಕೆ ನಿಜಕ್ಕೂ ಕೂಡ ನೀರನ್ನು ಹಾಕಿ ಪೋಷಣೆ ಮಾಡೋಕೆ ಮುಂದಾಗ್ತಿದ್ದಾರೆ. ಆದರೆ ಭಾಗ್ಯ ಮಾತ್ರ ಯಾವುದೇ ರೀತಿಯಲ್ಲೂ ಕೂಡ ಆದಿನ ಮದುವೆ ಆಗೋದಕ್ಕೆ ಒಪ್ಕೊಳ್ಳೋದಿಲ್ಲ. ನನ್ಗೇನೇ ಮಾಡಿದ್ರು ಮಾತಾಡ್ತಕ್ಕಂಥ ಒಂದು ಗುಂಪೆ ಇದೆ, ನಿಜಕ್ಕೂ ಅವ್ರು ಏನು ಹೇಳ್ಬೋದು, ಸಮಾಜ ಏನು ಹೇಳ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಇದರ ನಡುವೆ ಆದಿ ಮತ್ತೆ ಮೆಸ್ಗೆ ಬಂದದ್ದೆ ಭಾಗ್ಯ ಜೊತೆ ಮಾತನಾಡೋದಕ್ಕೆ ಮುಂದಾಗ್ತಾರೆ. ಮತ್ತೆ ಭಾಗ್ಯ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಕ್ಕೆ ಮುಂದಾದಾಗ ಇಲ್ಲಿ ಆದಿ, ಯಾಕೆ ನೀವು ನಾನು ಪ್ರಪೋಸ್ ಮಾಡಿದಾಗಿಂದ ಈ ರೀತಿಯಾಗಿ ನನ್ನ ಜೊತೆ ಮಾತಾಡದೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ರ ಭಾಗ್ಯ? ಹಾಗಿದ್ರೆ ನನ್ನ ಜೀವನದಲ್ಲಿ ಒಂದು ಹುಡುಗಿ ಇದ್ಲು, ಆಕೆ ಹೋದ್ಲು, ಮತ್ತೆ ನನಗೆ ಪ್ರೀತಿಯಾಗಿದ್ದು ಅದು ನಿಮ್ಮ ಮೇಲೆ. ನಿಮ್ಮ ಜೊತೆ ಇದ್ರೆ ನನ್ನ ಜೀವನ ಪೂರ್ತಿ ಚೆನ್ನಾಗಿರ್ತೀನಿ ಅನ್ನೋ ಭರವಸೆ ಇದೆ. ನಿಮ್ಮ ಜೊತೆ ಇಡೀ ಜೀವನ ಕಳೀಬೇಕು ಅನ್ನೋ ಆಸೆ ಇದೆ. ಒಬ್ಬಂಟಿಯಾಗಿ ಕಳೆಯೋದಕ್ಕೆ ಇಷ್ಟ ಇಲ್ಲ, ನಿಮ್ಮ ಜೊತೆಗಾರನಾಗಿ ಇರಬೇಕು ಅನ್ನೋ ಆಸೆ ಇದೆ. ಅದರಲ್ಲಿ ಏನಿದೆ ತಪ್ಪು? ನೀವು ಯಾಕೆ ನನ್ನ ಜೊತೆ ಮಾತಾಡ್ತಿಲ್ಲ? ನಾನು ನಿಮ್ಮನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ತನ್ನ ಮನಸ್ಸಿನ ಮಾತನ್ನು ಮತ್ತೆ ಭಾಗ್ಯ ಹತ್ರ ಹೇಳ್ಕೊತಿದ್ದಾರೆ. ಇಲ್ಲಿ ಆದಿ ಆಡ್ತಕ್ಕಂತಹ ಮಾತುಗಳು ಭಾಗ್ಯಗೆ ಕಸವಿಸಿ ಕೊಡ್ತಾ ಇದ್ರು ಕೂಡ ಮೌನವಾಗಿ ಇಲ್ಲಿ ಆದಿ ಮಾತನ್ನ ಕೇಳಿಸ್ಕೊತಿದ್ದಾರೆ. ಇದರ ನಡುವೆ ಮತ್ತೆ ಆದಿ ನಾನು ನಿಮ್ಮನ್ನ ತುಂಬ ಪ್ರೀತಿಸ್ತೀನಿ ಅಂತ ಹೇಳೋದಕ್ಕೂ ಆ ಕಡೆ ಭಾಗ್ಯ ಅವರ ಮಗಳು ತನ್ವಿ ಕಾಲೇಜಿಂದ ಬರುವುದಕ್ಕೂ ಒಂದೇ ಆಗತ್ತೆ. ಈ ಕಡೆ ನನ್ನ ಪ್ರೀತಿಯನ್ನ ಒಪ್ಕೊಳ್ಳಿ ಅಂತ ಹೇಳಿ ಆದಿ ಹೇಳ್ತಿದ್ದ ಹಾಗೆ ಆ ಕಡೆಯಿಂದ ಅಮ್ಮ ಅಂತ ಹೇಳಿ ಜೋರಾಗಿ ಕಿಚ್ಕೋತಿದ್ದಾಳೆ ತನ್ವಿ. ಹಾಗಿದ್ರೆ ಇಲ್ಲಿ ಆದಿ ಭಾಗ್ಯಳನ್ನ ಪ್ರೀತಿ ಮಾಡ್ತಿರ್ತಕ್ಕಂಥ ವಿಷಯ ಈಗ ಗುಟ್ಟಾಗಿ ಉಳಿದಿಲ್ಲ, ಮಗಳಿಗೂ ಕೂಡ ಗೊತ್ತಾಗಿದೆ. ಹಾಗಿದ್ರೆ ಇಲ್ಲಿ ವಿಷಯ ಗೊತ್ತಾದಂತಹ ತನ್ವಿ ಏನ್ ಮಾಡಬಹುದು? ಈ ಕಡೆ ಭಾಗ್ಯ ಮತ್ತೆ ಆದಿಯನ್ನ ಬಿಟ್ಟು ಅಪ್ಪನ ಬಳಿಗೆ ಹೋಗ್ತಾಳ, ಅಥವಾ ಅಪ್ಪನ ವಿಷಯ ತಿಳ್ಕೊಂಡಂತಹ ತನ್ವಿ ನಿಜಕ್ಕೂ ಭಾಗ್ಯ ಆದಿ ಜೊತೆ ಇದ್ರೆ ಚೆನ್ನಾಗಿರತ್ತೆ, ಅಮ್ಮಂಗೂ ಹೊಸ ಬದುಕು ಸಿಗ್ಲಿ ಅಂತ ಹೇಳಿ ಅರ್ಥ ಮಾಡಿಕೊಂಡು ಆದಿಗೆ ಸಾಥ್ ಕೊಡ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.